ಹಾಂ, ಆಯಿತು ಸರ್, ಆಗೋಗುತ್ತೆ ಬಿಡಿರಿ.
ಅದೇ ಆಗಲಿ ಆಗಲಿ ಆಗಲಿ.
ಈಗ ಅವ್ರೇ ಗಾಡಿಗೆ ಅಲ್ಲಿಗೆ ಫೋನ್ ಮಾಡಿರ್ಬೇಕಣ್ಣ ಅವ್ರಿಗೆ ಕ್ಯಾಶ್ ಮಾಡೋಕ್ಕೆ.
ಇಲ್ಲ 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 ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಾವು ಇನ್ನೇನು ಇದು ಮಾಡೋಕ್ಕಾಗಲ್ಲ.
ಹಾಂ,
ಅವ್ರ ಕೆಲಸ ಅವ್ರು ಮಾಡಲಿ, ನಾವು ಅವ್ರಿಗೆ ಏನಿದೆ ಸಪೋರ್ಟ್ ಮಾಡಲೇಬೇಕು, ಮಾಡೋಣ.
ಮಾಡ್ತಾರೆ ಮಾಡ್ತಾರೆ. ಹ್ಞೂ, ಇಲ್ಲ ಸಾಹೇಬ್ರು ಹೇಳೋರು ಯಾವುದೇ ಕಾರಣಕ್ಕೂ ಈಗ ಬಿಡಲ್ಲ ಅಂತ.
ಇದು ನಮ್ಮದು
ಕ್ಲೀನಾಗಿ CC ಕ್ಯಾಮ್ರಾದಾಗ ಹಿಂಗೆ ಕ್ಲೀನಾಗಿ ನಾನು ಗಾಡಿಗೆ ಹೋಗಿದ ತಕ್ಷಣ ಕಾರ್ ಹಿಂಗೆ ಹೊರಟು ಬಿಡ್ತಾನೆ ನೋಡಿ, ತಿರ್ಗಾ ಆ ಕಡೆಯಿಂದ ಬರೋದು ಎಲ್ಲ.
ಏನಂದರೆ ಒಂಚೂರು ನಮ್ಮದೇನೋ ಪರವಾಗಿಲ್ಲ, ಏನೋ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೂ ಬಡವ್ರದ್ದು ಈಗ ಸಂತೆಗೆ ಹೋಗಿ ಬರ್ತಾರೆ, ರೈತರದ್ದು ಈಗ ತುಮಕೂರು ಕಡೆ ಬಂದು ಹಾಕಿ ಬರ್ತಾರೆ ಮಾರ್ಕೆಟು, ಅವ್ರದ್ದೆಲ್ಲ.
ಕರೆಕ್ಟ್. ಹ್ಞೂ ಹ್ಞೂ, ಅದೇ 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 ಅದೇ.
ಹಾಂ, ಇರಲಿ ಹೊಸ ದಯವಿಟ್ಟು ಇದು ಮಾಡಬೇಕು.
ಆಯಿತು ಸರ್. ಕೊಟ್ರೆ ಮುಂದೆ ದೇವಸ್ಥಾನ ತನಕ ಅಡ್ಡ ಹಾಕ್ಬಿಟ್ಟು ಕಾರ್ ಪುಡಿ ಹರ್ಚಿ ಚಾಕು ತೋರಿಸಿ ದುಡ್ಡು ಕಿತ್ಕೊಂಡು ಹಂಗೆ ತಿರ್ಗಾ ಕಾರ್ ರಿಟರ್ನ್ ಬಂದ. ಹಾಂ, 9:15ಗೆ.
ನಾನು ಹಂಗೆಲ್ಲ ಮಾಡೋಣ
ಹ್ಞೂ, ನಾನು ಅಲ್ಲೇ ಇದ್ದು CC camera ಎಲ್ಲ ಸಾಹೇಬ್ರು ಬಂದರು, ತೋರಿಸಿ ಕಾರ್ ಕ್ಲೀನಾಗಿ ಹೋಗೋದು ಬರೋದು ಎಲ್ಲ ನಂಬರು ಎಲ್ಲ ಫೀಡ್ ಮಾಡಿಸಿ ಎಲ್ಲ ನೀಟಾಗಿ ಆಯ್ತು.
ನನಗೆ ಸಾಕು ಅಷ್ಟು
ಯಾರು ಪಿಗ್ಮೇರು?
ಯಾವುದೋ ಫೈನಾನ್ಸರು. ಹಾಂ, ಆಯಿತು ಸರ್, ಆಗೋಗುತ್ತೆ ಬಿಡಿರಿ.
ಅದೇ ಆಗಲಿ ಆಗಲಿ ಆಗಲಿ.
ಈಗ ಅವರೇ ಗಾಡಿಗೆ ಅಲ್ಲಿಗೆ ಫೋನ್ ಮಾಡಿರ್ಬೇಕಣ್ಣ ಅವ್ರಿಗೆ ಕ್ಯಾಶ್ ಮಾಡೋಕ್ಕೆ.
ಇಲ್ಲ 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 ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಾವು ಇನ್ನೇನು ಇದು ಮಾಡೋಕ್ಕಾಗಲ್ಲ.
ಹಾಂ,
ಅವ್ರ ಕೆಲಸ ಅವ್ರು ಮಾಡಲಿ, ನಾವು ಅವ್ರಿಗೆ ಏನಿದೆ ಸಪೋರ್ಟ್ ಮಾಡಲೇಬೇಕು, ಮಾಡೋಣ.
ಮಾಡ್ತಾರೆ ಮಾಡ್ತಾರೆ. ಹ್ಞೂ, ಇಲ್ಲ ಸಾಹೇಬ್ರು ಹೇಳೋರು ಯಾವುದೇ ಕಾರಣಕ್ಕೂ ಈಗ ಬಿಡಲ್ಲ ಅಂತ.
ಇದು ನಮ್ಮದು
ಕ್ಲೀನಾಗಿ CC ಕ್ಯಾಮ್ರಾದಾಗ ಹಿಂಗೆ ಕ್ಲೀನಾಗಿ ನಾನು ಗಾಡಿಗೆ ಹೋಗಿದ ತಕ್ಷಣ ಕಾರ್ ಹಿಂಗೆ ಹೊರಟು ಬಿಡ್ತಾನೆ ನೋಡಿ, ತಿರ್ಗಾ ಆ ಕಡೆಯಿಂದ ಬರೋದು ಎಲ್ಲ.
ಏನಂದರೆ ಒಂಚೂರು ನಮ್ಮದೇನೋ ಪರವಾಗಿಲ್ಲ, ಏನೋ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೂ ಬಡವ್ರದ್ದು ಈಗ ಸಂತೆಗೆ ಹೋಗಿ ಬರ್ತಾರೆ, ರೈತರದ್ದು ಈಗ ತುಮಕೂರು ಕಡೆ ಬಂದು ಹಾಕಿ ಬರ್ತಾರೆ ಮಾರ್ಕೆಟು, ಅವ್ರದ್ದೆಲ್ಲ.
ಕರೆಕ್ಟ್. ಹ್ಞೂ ಹ್ಞೂ, ಅದೇ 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 ಅದೇ.
ಹಾಂ, ಇರಲಿ ಹೊಸ ದಯವಿಟ್ಟು ಇದು ಮಾಡಬೇಕು.
ಆಯಿತು ಸರ್. ಕೊಟ್ರೆ ಮುಂದೆ ದೇವಸ್ಥಾನ ತನಕ ಅಡ್ಡ ಹಾಕ್ಬಿಟ್ಟು ಕಾರ್ ಪುಡಿ ಹರ್ಚಿ ಚಾಕು ತೋರಿಸಿ ದುಡ್ಡು ಕಿತ್ಕೊಂಡು ಹಂಗೆ ತಿರ್ಗಾ ಕಾರ್ ರಿಟರ್ನ್ ಬಂದ. ಹಾಂ, 9:15ಗೆ.
ನಾನು ಹಂಗೆಲ್ಲ ಮಾಡೋಣ
ಹ್ಞೂ, ನಾನು ಅಲ್ಲೇ ಇದ್ದು CC camera ಎಲ್ಲ ಸಾಹೇಬ್ರು ಬಂದರು, ತೋರಿಸಿ ಕಾರ್ ಕ್ಲೀನಾಗಿ ಹೋಗೋದು ಬರೋದು ಎಲ್ಲ ನಂಬರು ಎಲ್ಲ ಫೀಡ್ ಮಾಡಿಸಿ ಎಲ್ಲ ನೀಟಾಗಿ ಆಯ್ತು.
ಮಾಡ್ಕೊಂತವೆ. ನನಗೆ ಸಾಕು ಅಷ್ಟು ಅರ್ಥ ನಾನು.
ಯಾರು ಪಿಗ್ಮೇರು?
ಯಾವುದೋ ಫೈನಾನ್ಸರು.